ಸ್ನೇಹಿತರೆ, ಮಾರ್ಗಶಿರ ಮಾಸದ ಗುರುವಾರ ಲಕ್ಷ್ಮೀ ಪೂಜೆ ಇದು ನಾಳೆ ಗುರುವಾರಕ್ಕೆ ಮೂರನೇ ವಾರಕ್ಕೆ ನಾವು ಕಾಲನ್ನು ಇಡ್ತಾ ಇದ್ದೀವಿ. ಅಂದರೆ ಮೂರನೇ ವಾರದ ಗುರುವಾರ ಲಕ್ಷ್ಮೀ ಪೂಜೆಗೆ ಯಾವ ಸಮಯದಲ್ಲಿ ಯಾವ ಲಗ್ನದಲ್ಲಿ ಪೂಜೆಯನ್ನು ಮಾಡಬೇಕು, ಜೊತೆಗೆ ಯಾವ ಬಣ್ಣದ ಸೀರೆಯನ್ನು ಉಟ್ಕೊಂಡು ಪೂಜೆಯನ್ನು ಮಾಡಿದರೆ, ಯಾವ ಶುಭ ಸಮಯದಲ್ಲಿ ಮಾಡಿದರೆ ವಿಶೇಷ ಫಲಪ್ರಾಪ್ತಿ, ಯಾವ ದಿಕ್ಕಿನಲ್ಲಿ ನಾವು ಪೂಜೆಯನ್ನು ಮಾಡಬೇಕು ಪೂರ್ಣ ವಿವರವಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಸಂಕಲ್ಪ ಕೂಡ ಹೇಳ್ತೀನಿ. ಆ ರೀತಿಯಾಗಿ ಮಾಡಿರಿ, ಶುಭ ಫಲಗಳು ಖಂಡಿತವಾಗಿಯೂ ಪ್ರಾಪ್ತಿಯಾಗ್ತದೆ. ಮೊದಲನೇದಾಗಿ ನಾಳೆ ದಿವಸ ಏನು ವಿಶೇಷತೆ ಅದ, ಯಾವ ನಕ್ಷತ್ರ, ಯಾವ ಯೋಗ, ಇವೆಲ್ಲವನ್ನು ತಿಳಿಸ್ತಾ ಮತ್ತು ಸಮಯವನ್ನು ಹೇಳ್ತೀನಿ ಬರ್ರಿ. ನಾಳೆ ದಿವಸ ವಿಶೇಷವಾಗಿ ಚತುರ್ಥಿ ತಿಥಿ ಸೂರ್ಯೋದಯಕ್ಕೆ ಇದ್ದರೂ ಸಹ ನಮಗೆ 10 ಗಂಟೆ 3 ನಿಮಿಷಕ್ಕೆ ಚತುರ್ಥಿ ತಿಥಿ ಮುಗಿದು ಪಂಚಮಿ ತಿಥಿ ಪ್ರಾಪ್ತಿಯಾಗ್ಲಿಕತ್ತದ. ನಾಳೆ ಆಶ್ಲೇಷ ನಕ್ಷತ್ರ, ಬಾಲವಕರ್ಣ ಮತ್ತು ವೈದ್ರತಿ ಯೋಗ ಪ್ರಾಪ್ತಿಯಾಗ್ಲಿಕತ್ತದ. ಈ ವೈದ್ರತಿ ಯೋಗ ಪೂಜೆ ಪುನಸ್ಕಾರಕ್ಕೆ ಬಹಳನೇ ಶ್ರೇಷ್ಠ ಅಂತ ಹೇಳ್ತೇವೆ. ಅದರಲ್ಲೂ ಈ ಧನುರ್ಮಾಸದಲ್ಲಿ ವೈದ್ರತಿ ಯೋಗಕ್ಕೆ ಬಹಳನೇ ಮಹತ್ವ ಕೊಡ್ತಾರೆ. ಆ ಸಮಯದಲ್ಲಿ ನಾವು ಮಾಡಿದಂಥ ಪೂಜೆ ಪುನಸ್ಕಾರಗಳು ನಮ್ಮ ಸಂಕಷ್ಟಗಳನ್ನೆಲ್ಲ ದೂರ ಮಾಡ್ತದಂತ. ಅದಕ್ಕಾಗಿ ನಾಳೆ ದಿವಸ ವೈದ್ರತಿ ಯೋಗದಲ್ಲಿ ಭಗವಂತನ ಆರಾಧನೆ ಮಾಡೋದು ಬಹಳನೇ ಶ್ರೇಷ್ಠ. ಈ ಕೆಲವೊಂದು ದಾನಗಳು ಕೂಡ ಇರ್ತದ. ನನಗೆ ಸಮಯ ಸಿಕ್ಕರೆ ಈ ಧನುರ್ಮಾಸದ ಮಹಾತ್ಮೆ ಏನು ಹೇಳಲಿಗದೆಲ್ಲ ಅದರಲ್ಲಿ ಪ್ರತಿಯೊಂದನ್ನು ಹೇಳ್ತಾ ಹೋಗ್ತೀನಿ. ಆ ದಾನಗಳನ್ನು ನಿಮ್ಗೆ ಎಷ್ಟು ಸಾಧ್ಯವೋ ಅಷ್ಟು ದಾನಗಳನ್ನು ಮಾಡಿರಿ, ಎಷ್ಟೋ ಸಂಕಷ್ಟಗಳು ದೂರ ಆಗ್ತದೆ. ಈ ಅಧಿಕ ಮಾಸದಲ್ಲೇ ಆಗಿರ್ಬೋದು ಅಥವಾ ಈ ಧನುರ್ಮಾಸದಲ್ಲಿ ವೈದ್ರತಿ ಯೋಗ ಪೂಜೆ ದಾನಗಳಿಗೆ ಬಹಳನೇ ಶ್ರೇಷ್ಠ ಅನ್ನಿಸ್ಕೊಂಡದ. ಇನ್ನು ನಾಳೆ ಪೂಜಾ ಸಮಯವನ್ನು ಯಾವ ಸಮಯ ಅಂತ ಹೇಳ್ತೀನಿ, ನೋಟ್ ಮಾಡಿ ಇಟ್ಕೊಳ್ರಿ. ನಾಳೆ ವಿಶೇಷವಾಗಿ ಕೆಲವರು ಬ್ರಾಹ್ಮಿ ಮುಹೂರ್ತದಲ್ಲಿ ಲಕ್ಷ್ಮೀ ಪೂಜೆ ಬ್ರಾಹ್ಮಿ ಮುಹೂರ್ತದಲ್ಲಿ ಧನುರ್ಮಾಸದಲ್ಲಿ ಬಹಳನೇ ಒಳ್ಳೆಯದು. ಆದರೆ ಗುರುವಾರ ಲಕ್ಷ್ಮೀ ಪೂಜೆಯನ್ನು ನಾವು ಸಾಯಂಕಾಲ ಮಾಡೋದು ಒಳ್ಳೆಯದು ಅಂತ ಹೇಳ್ತೀವಿ. ಆದರೆ ಈ ಒಂದು ಸಮಯದಲ್ಲಿ ಬ್ರಾಹ್ಮಿ ಮುಹೂರ್ತದಲ್ಲಿ ಆಫೀಸ್ಗೆ ಹೋಗೋರಿಗೆ ಮಾಡ್ಬೋದು, ಬಹಳನೇ ಒಳ್ಳೆಯದು ಅಂತ ಹೇಳ್ತೀವಿ. 5 ಗಂಟೆ 32 ನಿಮಿಷದಿಂದ 6 ಗಂಟೆ 20 ನಿಮಿಷದವರೆಗೆ ನಮಗೆ ಬ್ರಾಹ್ಮಿ ಮುಹೂರ್ತ ಪ್ರಾಪ್ತಿಯಾಗ್ಲಿಕತ್ತದ. ಬ್ರಾಹ್ಮಿ ಮುಹೂರ್ತದಲ್ಲಿ ಶುಭಯೋಗದಲ್ಲಿ ನೀವು ರಂಗವಲ್ಲಿಯನ್ನು ಹಾಕೋರಿದ್ದರೆ ಬೇಗ ಎದ್ದು ರಂಗವಲ್ಲಿಯನ್ನು ಹಾಕಿ ಪೂಜೆಯನ್ನು ಮಾಡಿ ಅಡುಗೆ ನೈವೇದ್ಯ ಸಹ ಮಾಡಿ ಹೋಗ್ಬೋದು. ಇನ್ನು ನಾಳೆ ವಿಶೇಷವಾಗಿ ಉತ್ತರ ದಿಕ್ಕಿಗೆ ಮುಖ ಮಾಡಿ ಕಲಶವನ್ನು ಸ್ಥಾಪನೆ ಮಾಡಿ ಪೂಜೆಯನ್ನು ಮಾಡಿದರೆ ಅತ್ಯಂತ ಶ್ರೇಷ್ಠ ಅಂತ ಹೇಳ್ತೀನಿ. ಪೂಜೆ ಮಾಡುವವರು ಪೂರ್ವ ದಿಕ್ಕಿಗೆ ಮುಖ ಮಾಡಿ ಪೂಜೆಯನ್ನು ಮಾಡಬೇಕು. ಚಂದ್ರನ ಒಂದು ವಾಸ ಅಂತ ಹೇಳ್ತೀವಿ. ಚಂದ್ರನ ಪೂರ್ಣ ವಾಸ ನಾಳೆ ದಿವಸ ಉತ್ತರ ದಿಕ್ಕಿನಲ್ಲಿರೋದ್ರಿಂದ ಮನೆಗೆ ಎಲ್ಲ ರೀತಿಯಿಂದ ಒಳ್ಳೆಯದಾಗ್ತದೆ. ಇನ್ನು ಮುಂದಿನ ಮುಹೂರ್ತ ಹೇಳೋಕ್ಕಿಂತ ಮುಂಚೆ ನಾಳೆ ಯಾವುದೇ ಶುಭ ವಸ್ತುಗಳನ್ನು ಖರೀದಿ ಅಷ್ಟೊಂದು ಶುಭ ಅಲ್ಲ. ವೈದ್ರತಿ ಯೋಗ ಪ್ರಾಪ್ತಿ ಆಗ್ತಾ ಇರೋದ್ರಿಂದ ವೈದ್ರತಿ ಯೋಗ ಮುಗಿದು ನಂತರ ವಿಷ್ಕಂಭ ಯೋಗ, ಎರಡು ಯೋಗಗಳು ಅಷ್ಟೊಂದು ಒಳ್ಳೆಯದಲ್ಲ. ಅದಕ್ಕಾಗಿ ಯಾವುದೇ ಸೀರೆ, ಒಡವೆ ವಸ್ತ್ರಗಳನ್ನು ತಗೊಳ್ಳೋದು ಒಳ್ಳೆಯದಲ್ಲ ನಾಳೆ ದಿವಸ. ಅರಿಶಿನ, ಕುಂಕುಮ ಯಾವುದನ್ನು ಕೂಡ ಖರೀದಿ ಮಾಡಲಿಕ್ಕೆ ಹೋಗಬೇಡ್ರಿ.
ಇನ್ನು ನಾಳೆ ಇನ್ನೂ ಒಂದು ಮುಹೂರ್ತ ಬೆಳಗಿನ ಸಮಯದಲ್ಲಿ ಕೊಡ್ರಿ ಅಂದರೆ ಬಹಳ ಸಣ್ಣ ಅದ, ಸಮಯ ಸ್ವಲ್ಪ ಕಡಿಮೆ ಅದ. ಯಾಕಂದರೆ 8:30 8:50 ನಮಗೆ ಇಷ್ಟೇ ಮುಹೂರ್ತ ಪ್ರಾಪ್ತಿಯಾಗ್ಲಿಕ್ಕೆ ಮಕರ ಲಗ್ನದಲ್ಲಿ ಶನಿ ಅಧಿಪತ್ಯದ ಮಕರ ಲಗ್ನ, ಅದು ಕೂಡ ಒಳ್ಳೆಯದು. ಆದರೆ ಸಮಯ ಸ್ವಲ್ಪ ಬಹಳ ಕಡಿಮೆ ಅದ. ಇನ್ನು ಸಾಯಂಕಾಲದಲ್ಲಿ ವಿಶೇಷ ಮುಹೂರ್ತ ಅಂತಲೇ ಹೇಳ್ತೇವೆ ನಾವು, ಅದು ವೃಷಭ ಲಗ್ನ. ವೃಷಭ ಲಗ್ನಕ್ಕೆ ಅಧಿಪತಿ ಶುಕ್ರ ಅಂತ ಹೇಳ್ತೀವಿ. ಅದು ವಿಶೇಷ ಆ ಸಮಯದಲ್ಲಿ ಮಾಡಿದಂಥ ಲಕ್ಷ್ಮೀ ಪೂಜೆಗೆ ಬಹಳನೇ ಮಹತ್ವದ. ಹೀಗಾಗಿ ಅದು ಈ ಸಲ ನಮಗೆ ಬಹಳನೇ ಬೇಗ ಬಂದ್ಬಿಟ್ಟದ. 4:10 6:12 ಒಳಗೆ ಪೂಜೆಯನ್ನು ಮಾಡಿರಿ. ಬಹಳ ವಿಶೇಷತೆ ಏನು ಅಂತಂದರೆ ನಾಳೆ ವೃಷಭ ಲಗ್ನ ಅಂತ ಹೇಳ್ತೀವಿ. ಲಗ್ನಕ್ಕೆ ಅಧಿಪತಿ ಶುಕ್ರ, ಶುಕ್ರನ ಅಧಿದೇವ ಮಹಾಲಕ್ಷ್ಮಿ. ಆ ಸಮಯದಲ್ಲಿ ಮಾಡಿದಂಥ ನಮ್ಮ ಎಷ್ಟೇ ಕಷ್ಟಗಳಿದ್ದರೂ ಕೂಡ ನಾಳೆ ವಿಶೇಷವಾಗಿ ಒಂದು ಶ್ಲೋಕವನ್ನು ಕೂಡ ಹೇಳ್ಕೊಡ್ತೀನಿ. ಆ ಶ್ಲೋಕವನ್ನು ನಾಳೆ ದಿವಸ ವೈದ್ರತಿ ಯೋಗದಲ್ಲಿ ಮಾಡಿದಂಥ ಈ ಮಹಾಲಕ್ಷ್ಮಿ ಪೂಜೆಗೆ ವಿಶೇಷ ಫಲಪ್ರಾಪ್ತಿ ಅಂಥೇಳಿ, ಅದಕ್ಕಾಗಿ ಅದರಲ್ಲೂ ಧನುರ್ಮಾಸದಲ್ಲಿ ವೈದ್ರತಿ ಯೋಗದಲ್ಲಿ ಮಾಡಿದಂಥ ಮಹಾಲಕ್ಷ್ಮಿ ಪೂಜೆಗೆ ವಿಶೇಷ ಫಲಪ್ರಾಪ್ತಿ ಆಗ್ತದೆ. ಆ ಒಂದು ಶ್ಲೋಕವನ್ನು ಪೂಜೆ ಎಲ್ಲ ಮುಗಿಸಿ ನೀವು ಆ ಶ್ಲೋಕವನ್ನು ಹೇಳ್ಕೊಡ್ತೀನಿ. ಆ ಶ್ಲೋಕವನ್ನು ಹೇಳಿ ನಂತರ ನಾಳೆ ದಿವಸ ಪೂಜೆಯನ್ನು ಮುಗಿಸ್ಬೇಕು. ಇನ್ನು ಕಲಶ ವಿಸರ್ಜನೆಗೆ ಸಮಯವನ್ನು ಕೂಡ ಹೇಳಿಬಿಡ್ತೀನಿ, ಯಾಕಂದರೆ ಅದಕ್ಕೆ ವಿಡಿಯೋ ಸಪ್ರೇಟಾಗಿ ವಿಡಿಯೋ ಮಾಡಲಿಕ್ಕೆ ನನಗೂ ಸಮಯ ಇರೋದಿಲ್ಲ. ಶನಿವಾರ ದಿವಸ ಅಂದರೆ ಶುಕ್ರವಾರ ದಿವಸ ಕಲಶ ವಿಸರ್ಜನೆ ಮಾಡಬಾರ್ದು. ನೀವು ಮತ್ತೆ ಯಾವುದೇ ಪೂಜೆಯನ್ನು ಮಾಡ್ತಿದ್ರು ಕೂಡ ಅದೇ ಒಂದು ಕಲಶಕ್ಕೆ ನೀವು, ಯಾಕಂದರೆ ಮಹಾಲಕ್ಷ್ಮಿ ಆಹ್ವಾನ ಆಗಿರ್ತದೆ, ಅದೇ ಕಲಶಕ್ಕೆ ನೀವು ಶುಕ್ರವಾರ ದಿವಸ ಪೂಜೆಯನ್ನು ಮಾಡ್ಬೋದು. ಕೇವಲ ಅದನ್ನು ಅಳಗಾಡಿಸ್ಬಾರ್ದು. ಕಲಶವನ್ನು ಸರಿಯಾಗಿ ಮೇಲಿನ ಹೂಗಳನ್ನು ಮಾತ್ರ ತೆಗೆದು ಪೂಜೆಯನ್ನು ಸಂಕಲ್ಪಪೂರ್ವಕವಾಗಿ ಮಾಡ್ಬೋದು. ಅಥವಾ ನೀವು ಯಾವುದೇ ಪೂಜೆ ಮಾಡೋದಿಲ್ಲ ಅಂದರೆ ಶುಕ್ರವಾರಕ್ಕೆ ಅದಕ್ಕೊಂದು ಹೂವನ್ನು ಏರಿಸಿ ಧೂಪ ದೀಪ ಮಾಡಿ ಒಂದು ಸ್ವಲ್ಪ ಸಕ್ಕರೆ ನೈವೇದ್ಯ ತೋರಿಸಿದರೆ ಸಾಕು. ಶನಿವಾರ ದಿವಸ ನಿಮಗೆ ಸಮಯವನ್ನು ಕೊಡ್ತೀನಿ, ಆ ಸಮಯದಲ್ಲಿಯೇ ನೀವು ಕಲಶ ವಿಸರ್ಜನೆಯನ್ನು ಮಾಡಿರಿ. 6:28 7:18 ವಿಶೇಷ ಮುಹೂರ್ತ ಪ್ರಾಪ್ತಿಯಾಗ್ಲಿಕತ್ತದ ನಮಗೆ. ಮಿಥುನ ಲಗ್ನದಲ್ಲಿ ಅಂದರೆ ಬುಧ ಅಧಿಪತ್ಯದ ಮಿಥುನ ಲಗ್ನ ವಿಶೇಷ ಫಲಪ್ರಾಪ್ತಿ ಅಂಥೇಳಿ ಆ ಸಮಯದಲ್ಲಿ ನೀವು ಪೂಜೆಯನ್ನು ವಿಸರ್ಜನೆ ಮಾಡಬಹುದು. ನಾಳೆ ವಿಶೇಷವಾಗಿ ನೀವು ಹಳದಿ ಬಣ್ಣದ ಸೀರೆಯನ್ನು ಉಟ್ಕೊಂಡು ಪೂಜೆ ಮಾಡಿದರೆ ವಿಶೇಷ ಫಲಪ್ರಾಪ್ತಿ ಅಂತಲೇ ಹೇಳ್ತೀನಿ. ಅಕಸ್ಮಾತ್ ನಿಮ್ಮ ಹತ್ರ ಹಳದಿ ಇಲ್ಲ ಅಂತಂದರೆ, ಹಳದಿ ಸೀರೆ ಇಲ್ಲ ಅಂತಂದರೆ ಕೇಸರಿ ಬಣ್ಣದ್ದು ಕೂಡ ಉಟ್ಕೊಳ್ಬೋದು. ನಾಳೆ ದಿನ ವಿಶೇಷ ಫಲಪ್ರಾಪ್ತಿ ಆಗ್ತದೆ. ಒಂದು ವಿಶೇಷ ಶ್ಲೋಕವನ್ನು ಹೇಳ್ತೇನೆ. ಮೊದಲು ನಾಳೆ ಸಂಕಲ್ಪವನ್ನು ಹೇಳ್ತೇನೆ. ಏವಂ ಗಣವಿಶೇಷಣ ವಿಶಿಷ್ಟಾಯಾಂ ಶುಭತಿಥೌ ಶ್ರೀ ಲಕ್ಷ್ಮೀ ಸಹಿತ ನಾರಾಯಣ ದೇವತಾ ಪ್ರೀತ್ಯರ್ಥಂ ಫಲಪುರುಷಾರ್ಥ ಸಿದ್ಧ್ಯರ್ಥಂ ಮಾರ್ಗಶೀರ್ಷ ಮಹಾಲಕ್ಷ್ಮೀ ವ್ರತಾಂಗತ್ವೇನ ತೃತೀಯ ಬೃಹಸ್ಪತಿ ವಾಸರೆ ಶ್ರೀ ಮಹಾಲಕ್ಷ್ಮೀ ದೇವತಾ ಪ್ರೀತ್ಯರ್ಥಂ ಶ್ರೀ ಮಹಾಲಕ್ಷ್ಮೀ ಷೋಡಶೋಪಚಾರ ಪೂಜಾಂ ಕರಿಷ್ಯೆ ತದಂಗತ್ವೇನ ಶ್ರೀಮನ್ಮಹಾಗಣಪತಿ ಸ್ಮರಣಂಚ ಕರಿಷ್ಯೆ. ಮೊದಲು ಗಣಪತಿ ಸ್ಮರಣೆ ಮಾಡಿಕೊಂಡು ಗಣಪತಿ ಪೂಜೆಯನ್ನು ಮಾಡಿಕೊಂಡು ಲಕ್ಷ್ಮೀ ಪೂಜೆಯನ್ನು ಮಾಡಬೇಕು. ಪೂಜೆ ಎಲ್ಲ ಮುಗಿದ ಮೇಲೆ ಪ್ರದಕ್ಷಿಣೆ ನಮಸ್ಕಾರ ಹಾಕಿದ ಮೇಲೆ ನಾವು ಮಾಡಿದಂಥ ಪಾಪರಾಶಿಗಳೆಲ್ಲವೂ ಕಳಿಬೇಕು. ಅದಕ್ಕಾಗಿ ಅಂದರೆ ನಾವು ಮಾಡಿದಂಥ ಪಾಪರಾಶಿಗಳು ಕಳೆದಾಗ ನಮಗೆ ಒಳ್ಳೆಯ ಶುಭ ಫಲಪ್ರಾಪ್ತಿ ಆಗ್ತದೆ. ಅದಕ್ಕಾಗಿ ಒಂದು ವಿಶೇಷ ಶ್ಲೋಕ ಅಂತ ಹೇಳ್ಕೊಟ್ಟೆ, ಈಗ ಅದನ್ನು ಹೇಳ್ಕೊಡ್ತೀನಿ. ವಿಡಿಯೋದಾಗ ಕೂಡ ಬರ್ತದ ನೋಡ್ರಿ. ಇದನ್ನು 7 ಸಲ ಹೇಳಿ ನಿಮ್ಮ ಎಲ್ಲ ಸಂಕಷ್ಟಗಳು ದೂರ ಆಗಲಿ, ಮಾಡಿದಂಥ ಪಾಪರಾಶಿಗಳು ಕಳೀಲಿ ಅಂತ ಬೇಡ್ಕೊಳ್ಬೇಕು. ವಿಷ್ಣೋರ್ ವಕ್ಷಸಿ ಲಸಿತ ಶ್ರಿತಮಯೂಖಸ್ಯ ಸೋದರಿ ಕಮಲಾ ಕಮಲಾಯತನಯನ ನಃ ಪಾತು ಸದಾ ಪಾಪ ರಾಶಿಭ್ಯ. ಎಲ್ಲ ಪಾಪ ಮಾಡಿದಂಥ ರಾಶಿ ರಾಶಿ ಪಾಪಗಳು ಕಳೆದು ನಿಮಗೆ ಒಳ್ಳೆಯ ದಿನಗಳು ಬರಲಿ ಅಂತ ಹೇಳಿ ಆ ಮಹಾಲಕ್ಷ್ಮಿಯನ್ನು ಬೇಡ್ಕೊಂಡು ಕಷ್ಟಗಳು ಕಳೀಲಿ ಅಂತ ಬೇಡ್ಕೊಳ್ರಿ. ಅದಕ್ಕಾಗಿ ಈ ರೀತಿಯಾಗಿ ವಿಶೇಷವಾಗಿ ನಾಳೆ ದಿವಸ ಮುಹೂರ್ತ, ವಿಶೇಷ ಶ್ಲೋಕ ಮತ್ತು ಪೂರ್ಣ ವಿವರವಾಗಿ ತಿಳಿಸ್ಕೊಟ್ಟೇನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.